ದೇಶದೊಳಗೆ ದ್ವೇಷವನ್ನ ಹರಡೋ ಪ್ರಧಾನಿ Narendra Modi ಅವರು ದೇಶದಾಚೆಗೆ ಪ್ರೇಮವನ್ನ ತೋರ್ಸೋದು ಯಾಕೆ? ಮೋದಿಯ ಮುಸ್ಲಿಂ ಪ್ರೇಮ ದೇಶದಾಚೆಗೆ ಅಷ್ಟೇನೆ ಸೀಮಿತನಾ? ಇತ್ತೀಚೆಗೆ ಮೋದಿಯ ಫೋಟೋ ಒಂದು ಸಿಕ್ಕಾಪಟ್ಟೆನೇ ವೈರಲ್ ಆಗಿದೆ. ಯಾವುದದು ಫೋಟೋ? ಈ ವಿಡಿಯೋ ನೋಡಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಇತ್ತೀಚೆಗೆ ಪ್ರಧಾನಿ Narendra Modi ಅವರ ಫೋಟೋ ಒಂದು ಭಾರಿ ವೈರಲ್ ಆಗಿದೆ. ಅದು ಪ್ರವಾದಿ ಮೊಹಮ್ಮದ್ ಅವರ ನಲವತ್ತೆರಡನೇ ವಂಶಸ್ಥ ರಾಜ ಅಲ್ ಹುಸೈನ್ ಬಿನ್ ಅಬ್ದುಲ್ಲಾ ಎರಡು ಅವರನ್ನ ಮೋದಿಯವರು ಭೇಟಿ ಮಾಡಿದ ಫೋಟೋ. ಮೋದಿಯವರು ಇದೇ ವಾರ ಜೋರ್ಡಾನ್ಗೆ ಭೇಟಿಯನ್ನ ನೀಡಿದ್ರು. ಈ ವೇಳೆ ಅಬ್ದುಲ್ಲಾ ಅವರನ್ನ ಭೇಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಬ್ದುಲ್ಲಾ ಅವರು ಮೋದಿ ಅವರನ್ನ ಕಾರಿನಲ್ಲಿ ಮ್ಯೂಸಿಯಂಗೆ ಕರೆದುಕೊಂಡು ಹೋಗಿದ್ದಾರೆ. ಆ ಚಿತ್ರ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ನೆಟ್ಟಿಗರು ಮೋದಿಯವರ ಧೋರಣೆ ಒಳಗೆ ದ್ವೇಷ ಹೊರಗೆ ವೇಷ ಅಂತ ಟೀಕೆ ಮಾಡ್ತಾ ಇದ್ದಾರೆ. ಹಾಗೇನೆ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಹೌದು, ಆರ್ ಎಸ್ ಎಸ್ನ ರಾಜಕೀಯ ಘಟಕವಾಗಿರೋ BJP ಮುಸ್ಲಿಂ ದ್ವೇಷ ಮತ್ತು ಹಿಂದುತ್ವ ಧ್ರುವೀಕರಣದಿಂದಾನೇ ಅಧಿಕಾರಕ್ಕೆ ಬಂದಿದೆ ಅನ್ನೋದು ಜಗಜ್ಜಾಹೀರಾಗಿರೋ ವಿಚಾರ. ಅದರಲ್ಲೂ ಸಂಘದ ಹಿನ್ನೆಲೆಯುಳ್ಳ ಪ್ರಧಾನಿ Narendra Modi ಅವರ ಮುಸ್ಲಿಂ ದ್ವೇಷ ಅವರ ನೀತಿ, ನಿಲುವು, ಧೋರಣೆ, ಭಾಷಣಗಳಲ್ಲಿನೇ ವ್ಯಕ್ತ ಆಗಿದೆ. ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರ ಭಾಷಣಗಳು ಮುಸ್ಲಿಮರನ್ನ ಗುರಿಯಾಗಿಸಿಕೊಂಡಿದ್ದ ದ್ವೇಷದಿಂದಾನೇ ಕೂಡಿದ್ವು. ಮುಸ್ಲಿಮರನ್ನ ನುಸುಳುಕೋರರು, ಹೆಚ್ಚು ಮಕ್ಕಳನ್ನ ಹೆರೋರು ಎಂದು ಹೀಗೆಲ್ಲ ಟೀಕೆ ಮಾಡಿದ್ರು. ಆದರೆ ಭಾರತದ ಆಚೆಗೆ ಮೋದಿಯವರು ಸೌಹಾರ್ದತೆಯ ವೇಷವನ್ನ ಧರಿಸಿ ಮುಸ್ಲಿಂ ನಾಯಕರನ್ನ ಭೇಟಿ ಮಾಡೋದು, ಅವರನ್ನ ಅಪ್ಕೊಳ್ಳೋದು, ಜೊತೆಯಾಗಿ ಅವ್ರ ಜೊತೆ ಕೂತು ಊಟ ಮಾಡೋದು, ಫೋಟೋಗೆ ಫೋಸ್ ಕೊಡೋದನ್ನ ಮಾಡ್ತಾನೆ ಬಂದಿದ್ದಾರೆ. ಪ್ರಧಾನಿ Narendra Modi ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯು ಎ ಇಗೆ ಭೇಟಿ ನೀಡಿದ್ರು. ಅಬುಧಾಬಿಯ Crown Prince Sheikh Mohammed bin Zayed Al Nahyan ಅವರ ಜೊತೆಗೆ ಹಿಂದೂ ದೇವಾಲಯ ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ರು. ಸೌದಿ ಅರೇಬಿಯಾದ Crown Prince Mohammed bin Salman ಅವರನ್ನು ಕೂಡ ಭೇಟಿ ಮಾಡಿ ಅವ್ರ ಜೊತೆಗೆ ಊಟ ಸೇವನೆ ಮಾಡಿದ್ರು. ಇದೇ ವರ್ಷ ಓಮಾನ್ಗೆ ತೆರಳಿದ್ದ ಮೋದಿ ಸುಲ್ತಾನ್ ಹೈಥಮ್ ಬಿನ್ ತಾರಿಕ್ ಅವರನ್ನ ಭೇಟಿಯಾಗಿ ಆ ದೇಶದ ಅತ್ಯುನ್ನತ ನಾಗರಿಕ ಗೌರವವನ್ನ ಪಡೆದ್ರು. ಈಜಿಪ್ಟ್ನ ಅಧ್ಯಕ್ಷ ಅಬ್ದೆಲ್ ಫತಾಹ್ ಅಲ್ ಸಿಸಿ ಅವರನ್ನ ಭೇಟಿ ಮಾಡಿ ಬೋಹ್ರಾ ಮುಸ್ಲಿಂ ಸಮುದಾಯದ ಜೊತೆಗೆ ಸಂವಾದವನ್ನ ನಡೆಸಿದ್ರು. ಹಾಗೇನೆ ಕತಾರ್, ಬಹ್ರೇನ್, ಇಂಡೋನೇಷ್ಯಾ, ಮಲೇಷ್ಯಾದ ಮುಸ್ಲಿಂ ನಾಯಕರನ್ನ ಭೇಟಿ ಮಾಡಿ ಮಾತುಕತೆ, ಒಪ್ಪಂದಗಳನ್ನ ಮೋದಿಯವರು ಮಾಡಿಕೊಂಡಿದ್ದಾರೆ. ಅಷ್ಟೇ ಯಾಕೆ, ಭಾರತದ ಶತ್ರು ರಾಷ್ಟ್ರ ಅಂತ ಬಿಂಬಿಸಲಾಗಿರೋ ಪಾಕಿಸ್ತಾನಕ್ಕೂ ಕೂಡ ಪ್ರಧಾನಿ Narendra Modi ಭೇಟಿ ಮಾಡಿದ್ರು. ಎರಡ್ ಸಾವಿರದ ಹದಿನೈದರ ಡಿಸೆಂಬರ್ನಲ್ಲಿ ಪಾಕ್ ಪ್ರಧಾನಿ ನವಾಜ್ ಶರೀಫ್ ಅವರ ಹುಟ್ಟುಹಬ್ಬದ ಸಮಯದಲ್ಲಿ ಮೋದಿಯವರು ಪಾಲ್ಗೊಂಡಿದ್ರು. ಅವ್ರ ಜೊತೆಗೆ ಕೂತು ಬಿರಿಯಾನಿ ಕೂಡ ತಿಂದಿದ್ರು. ಇಡೀ ಭಾರತದ ಜನರಿಗೆ ಪಾಕಿಸ್ತಾನವನ್ನ ತಮ್ಮ ಆಜನ್ಮ ಶತ್ರು ಅಂತ ಬಿಂಬಿಸಿ ಪಾಕಿಸ್ತಾನದ ವಿರುದ್ಧ ನಿರಂತರ ದ್ವೇಷವನ್ನ ಬಿತ್ತುತ್ತಾನೆ ಈ BJP ಅಧಿಕಾರಕ್ಕೆ ಬಂದಿದೆ. ಆದ್ರೆ ಅದೇ BJP ಸರ್ಕಾರದ ಪ್ರಧಾನಿ Narendra Modi ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿಂದು ಬಂದರು. ಭಾರತದ ಹೊರಗಡೆ ತಾನೊಬ್ಬ ಸೌಹಾರ್ದ ನಾಯಕ, ವಿಶ್ವಗುರು ಅನ್ನೋ ವೇಷವನ್ನ ಧರಿಸಿರೋ ಇದೇ ಮೋದಿಯವರು ದೇಶದೊಳಗಿನ ಮುಸ್ಲಿಮರ ವಿರುದ್ಧ ವಿಷ ಕಾರ್ತಾನೆ ಇದ್ದಾರೆ, ತಮ್ಮೊಳಗಿನ ದ್ವೇಷವನ್ನ ಹೊರಹಾಕ್ತಾನೆ ಇದ್ದಾರೆ. ತಾವೊಬ್ಬ ಪ್ರಧಾನಿ, ದೇಶದ ಪ್ರತಿಯೊಬ್ಬ ನಾಗರಿಕರನ್ನ ತಾವು ಸಮಾನವಾಗಿ ನೋಡಬೇಕು ಅನ್ನೋ ಸಾಮಾನ್ಯ ಪ್ರಜ್ಞೆಯನ್ನು ಕೂಡ ಬೆಳೆಸ್ಕೊಳ್ಳದೆ ಇರೋ ಪ್ರಧಾನಿ ಮೋದಿ ಮುಸ್ಲಿಮರ ವಿರುದ್ಧದ ದ್ವೇಷ ಭಾಷಣಗಳ ಪಟ್ಟಿನೇ ದೊಡ್ಡದಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಇಡೀ ದೇಶದಾದ್ಯಂತ ಭುಗಿಲೆದ್ದಿದ್ದ ಸಿಎಎ ವಿರೋಧಿ ಹೋರಾಟದ ಸಮಯದಲ್ಲಿ ಮೋದಿ ಅವರು ದೆಹಲಿಯಲ್ಲಿ ಬಟ್ಟೆಗಳಿಂದಾನೇ ಗಲಭೆಕೋರರನ್ನ ಗುರುತಿಸಬಹುದು ಅಂತ ಮುಸ್ಲಿಂ ವಿರೋಧಿ ಮತ್ತು ಇಸ್ಲಾಮೋಫೋಬಿಕ್ ಭಾಷಣವನ್ನ ಮಾಡಿದ್ರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಹ್ಯೂಮನ್ ರೈಟ್ಸ್ ವಾಚ್ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರುನೂರ ಅರವತ್ತೆಂಟು ಹೇಟ್ ಸ್ಪೀಚ್ಗಳು ವರದಿಯಾಗಿದೆ. ಈ ಪೈಕಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಮೋದಿಯವರು ಮಾಡಿದ ನೂರ ಎಪ್ಪತ್ಮೂರು ಭಾಷಣಗಳಲ್ಲಿ ನೂರ ಹತ್ತು ಭಾಷಣಗಳು ಮುಸ್ಲಿಮರ ವಿರುದ್ಧದ ದ್ವೇಷ ಭಾಷಣಗಳಿಂದಾನೇ ತುಂಬಿದ್ವು ಅಂತ ವರದಿ ವಿವರಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಇಪ್ಪತ್ತೊಂದರಂದು ರಾಜಸ್ಥಾನದ ಬನ್ಸ್ವಾರದಲ್ಲಿ ನಡೆದ ಚುನಾವಣಾ ರ್ಯಾಲಿಯಲ್ಲಿ ಮೋದಿಯವರು ಮುಸ್ಲಿಮರನ್ನ ಅತಿಕ್ರಮಣಕಾರರು ಮತ್ತು ಹೆಚ್ಚು ಮಕ್ಕಳನ್ನ ಹೊಂದಿರೋರು ಅಂತ ಕರೆದಿದ್ರು. Congress ಅಧಿಕಾರಕ್ಕೆ ಏನಾದರೂ ಬಂದ್ರೆ ಹಿಂದೂ ಮಹಿಳೆಯರ ಮಾಂಗಲ್ಯವನ್ನ ಕಸಿದುಕೊಂಡು ಮುಸ್ಲಿಮರಿಗೆ ಹಂಚುತ್ತೆ ಅಂತ ಆರೋಪ ಮಾಡಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇನಲ್ಲಿ ಮಧ್ಯಪ್ರದೇಶದಲ್ಲಿ ಮಾತನಾಡಿದ ಮೋದಿಯವರು Congress ಅಧಿಕಾರಕ್ಕೆ ಬಂದ್ರೆ ಧರ್ಮಾಧಾರಿತ ಮೀಸಲಾತಿಯನ್ನ ಜಾರಿಗೆ ತರುತ್ತೆ, ಕ್ರೀಡೆಯಲ್ಲೂ ಕೂಡ ಅಲ್ಪಸಂಖ್ಯಾತರಿಗೆ ಆದ್ಯತೆಯನ್ನ ನೀಡೋದಕ್ಕೆ ಯೋಜಿಸುತ್ತೆ, Congress ಏನಾದರೂ ಗೆದ್ರೆ ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಮುಸ್ಲಿಮರೇ ತುಂಬಿಕೊಳ್ತಾರೆ ಅಂತ ಹೇಳಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹದಿನಾಲ್ಕರಂದು ಉತ್ತರ ಪ್ರದೇಶದ ವಾರಾಣಸಿಯಲ್ಲಿ ಮತ್ತು ಇತರ ರ್ಯಾಲಿಗಳಲ್ಲಿ ಓಟ್ ಜಿಹಾದ್ ಅನ್ನೋ ಹೇಳಿಕೆಯನ್ನ ಪ್ರಧಾನಿ ಮೋದಿ ಅವರು ನೀಡಿದ್ರು. Congress ಮುಸ್ಲಿಮರ ಹಕ್ಕುಗಳನ್ನು ಮಾತ್ರ ರಕ್ಷಣೆ ಮಾಡುತ್ತೆ ಅಂತ ಹೇಳಿದ್ದ ಪ್ರಧಾನಿ ಮೋದಿ ಅವರು ಮುಸ್ಲಿಮರು ದೇಶಕ್ಕೆ ಬೆದರಿಕೆ ಅನ್ನುವಂತೆ ಬಿಂಬಿಸೋದಕ್ಕೆ ಯತ್ನಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹತ್ತರಂದು ತೆಲಂಗಾಣದ ಹೈದರಾಬಾದ್ನ ರ್ಯಾಲಿಗಳಲ್ಲಿ ಮುಸ್ಲಿಮರು ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಮಾತ್ರ ಚಿಂತಿಸೋರು ಅಂತ ಟೀಕೆ ಮಾಡಿದ್ರು. ಅವರಿಂದಾಗಿ ಹಿಂದೂಗಳಿಗೆ ಅಪಾಯ ಇದೆ ಅಂತ ಹೇಳಿದ್ದ ನಮ್ಮ ಮೋದಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹತ್ತೊಂಬತ್ತರಲ್ಲಿ ರಾಜಸ್ಥಾನದ ಅಜ್ಮೀರ್ನಲ್ಲಿ ಚುನಾವಣಾ ರ್ಯಾಲಿಗಳಲ್ಲಿ Congress ಪ್ರಣಾಳಿಕೆಯನ್ನ ಮುಸ್ಲಿಂ ಲೀಗ್ ಪ್ರಣಾಳಿಕೆ ಅಂತ ಹೇಳಿದ್ರು. ವಿಪಕ್ಷ ನಾಯಕರನ್ನ ಮೊಘಲರು ಅಂತ ಮೋದಿಯವರು ಕರೆದಿದ್ದಾರೆ. ಹಾಗೇನೆ ಇತ್ತೀಚೆಗೆ ವಿರೋಧ ಪಕ್ಷದವರು ಮೊಘಲರ ಚಿಂತನೆಯನ್ನ ಉಳ್ಳವರು, ಶ್ರಾವಣದಲ್ಲಿ ಅವರು ಮಾಂಸವನ್ನ ತಿಂತಾರೆ ಅಂತ ಟೀಕೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಿನಲ್ಲಿ ನಡೆದ ರ್ಯಾಲಿಗಳಲ್ಲಿ ಮುಸ್ಲಿಮರು ಹೆಚ್ಚು ಮಕ್ಕಳನ್ನ ಹೊಂದುತ್ತಾನೆ, ದೇಶವನ್ನ ಕಸಿದುಕೊಳ್ತಾರೆ ಅಂತ ಪರೋಕ್ಷವಾಗಿ ದೂರಿದ್ರು. ಇಂತಹ ಹಲವು ದ್ವೇಷ ಭಾಷಣದ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ವರದಿಯೊಂದರ ಪ್ರಕಾರ ಮೋದಿ ಸರ್ಕಾರದ ಅವಧಿಯಲ್ಲಿ ವಿಐಪಿ ಹೇಟ್ ಸ್ಪೀಚ್ಗಳ ಸಂಖ್ಯೆ ಐದುನೂರು ಪರ್ಸೆಂಟ್ ಹೆಚ್ಚಳ ಆಗಿದೆ.
ಇದರಲ್ಲಿ ಮೋದಿ ಭಾಷಣಗಳದ್ದು ಪ್ರಧಾನ ಪಾಲಿದೆ. ಮೋದಿಯವರ ಭಾಷಣಗಳು ಯಾವಾಗಲೂ ಮುಸ್ಲಿಮರನ್ನ ಜಿಹಾದಿಗಳು, ಪಾಕಿಸ್ತಾನಿ ಭಯೋತ್ಪಾದಕರ ಸಂಬಂಧಿಗಳು ಅನ್ನೋ ಆರೋಪಗಳ ಮೇಲೆ ಅದು ಕೇಂದ್ರೀಕೃತ ಆಗಿರುತ್ತೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಶತಾಯಗತಾಯ ನಾವು ಗೆಲುವನ್ನ ಸಾಧಿಸಲೇಬೇಕು ಅನ್ನೋ ಆಸೆ ಹೊಂದಿದ್ದ ನಮ್ಮ ಮೋದಿಯವರು ಏಪ್ರಿಲ್ ಇಪ್ಪತ್ತೊಂದರಿಂದ ಅನೇಕ ಚುನಾವಣಾ ಸಭೆಗಳಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣಗಳನ್ನು ಮಾಡಿದ್ದಾರೆ. ದ್ವೇಷ ಭಾಷಣಗಳಿಗೆ ಸಂಬಂಧಿಸಿದಂತೆ ಖುದ್ದು ಮೋದಿಯವರೇ ಪ್ರಮುಖ ಅಪರಾಧಿಯಾಗಿದ್ದಾರೆ. ದೆಹಲಿ ಕೆಂಪುಕೋಟೆಯಲ್ಲಿ ನಿಂತ್ಕೊಂಡು ಆರ್ ಎಸ್ ಎಸ್ ಅನ್ನ ಹೊಗಳೋ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ನಾಗರಿಕರನ್ನ ಸಮುದಾಯ ಕೇಂದ್ರಿತವಾಗಿ ಗುರಿ ಮಾಡಿ ಟೀಕೆ ಮಾಡ್ತಾರೆ. ಆದ್ರೆ ವಿದೇಶಕ್ಕೆ ಹೋದ್ರೆ ಅದೇ ಮುಸ್ಲಿಮರ ಜೊತೆಗೆ ಬಿರಿಯಾನಿ ತಿಂದು ಸುತ್ತಾಡ್ತಾರೆ. ನಮ್ಮ ದೇಶದ ಮುಸಲ್ಮಾನರ ಮೇಲೆ ಇಲ್ಲದೆ ಇರೋ ಪ್ರೀತಿ ವಿದೇಶಿ ಮುಸ್ಲಿಮರ ಮೇಲೆ ಯಾಕೆ? ಇದು ಒಳಗಡೆ ದ್ವೇಷ, ಹೊರಗಡೆ ವೇಷ ಅನ್ನೋ ನೀತಿ ಅಲ್ಲದೆ ಮತ್ತೇನೂ ಅಲ್ಲ. ಈ ದೇಶದಲ್ಲಿ ಚುನಾವಣೆಗಳಲ್ಲಿ ಗೆಲ್ಲೋದಕ್ಕೆ ಮುಸ್ಲಿಮರನ್ನ ತೆಗಳೋ ಮೋದಿಯವರು ದೇಶದಾಚೆಗೆ ವಿಶ್ವಗುರು ಅಂತ ಹೇಳ್ಸ್ಕೊಳ್ಳೋದಕ್ಕೆ ವಿದೇಶಿ ಮುಸ್ಲಿಮರ ಓಲೈಕೆಯಲ್ಲಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.